ಈಕೆ ಒಂದು ಕಾಲದಲ್ಲಿ ಬೀದಿ ಬದಿಯಲ್ಲಿ ಉಪ್ಪಿನಕಾಯಿ ಮಾರಾಟ ಮಾಡ್ತಿದ್ದ ಮಹಿಳೆ. ಮನೆ ಮನೆ ಬಾಗಿಲಿಗೆ ಹೋಗಿ ಉಪ್ಪಿನಕಾಯಿ ಬೇಕೇನಮ್ಮ ಅಂತ ಕೇಳ್ತಿದ್ರು. ಇಡೀ ದಿನವೆಲ್ಲ ವ್ಯಾಪಾರ ಮಾಡಿದ್ರು ಎರಡ್ನೂರು ರೂಪಾಯಿ ಸಂಪಾದನೆ ಆಗ್ತಿರ್ಲಿಲ್ಲ. ಆದ್ರೆ ಆ ಮಹಿಳೆ ಇವತ್ತು ನಾಲ್ಕು ದೊಡ್ಡ ಕಂಪನಿಗಳಿಗೆ ಓನರ್. ಎರಡ್ನೂರು ಮುನ್ನೂರು ವ್ಯಾಪಾರ ಮಾಡ್ತಿದ್ದ ಮಹಿಳೆ ಈಗ ಕೋಟಿಗಟ್ಟಲೆ ಬಿಸ್ನೆಸ್ ಮಾಡ್ತಿದ್ದಾರೆ. ದೆಹಲಿಯ ನಜಾಫ್ಗಢದ ನಿವಾಸಿ krishna yadav ಅನ್ನೋರ ಸಕ್ಸಸ್ ಸ್ಟೋರಿಯನ್ನ ಇಂದು ನಾವು ನಿಮಗೆ ತೋರಿಸ್ತೀವಿ. krishna yadav ಮೂಲತಃ ಉತ್ತರ ಪ್ರದೇಶದ ಬುಲಂದ್ ಶಹರ್ ಅವರು. ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರಲ್ಲಿ ಅವರ ಕುಟುಂಬ ಹಣಕಾಸಿನ ಸಮಸ್ಯೆಯನ್ನ ಎದುರಿಸಿತ್ತು. ಪತಿ ಗೋವರ್ಧನ್ಗೆ ಕೆಲಸ ಇಲ್ಲದೆ ಮಾನಸಿಕ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಮಡದಿ krishna yadav ದೃಢ ಸಂಕಲ್ಪ ಮತ್ತು ಧೈರ್ಯದಿಂದ ಕುಟುಂಬವನ್ನ ಕಾಪಾಡುವಂತಹ ಹೊಣೆಯನ್ನ ಹೊತ್ತರು. ಸ್ನೇಹಿತನಿಂದ ಕೇವಲ ಐನೂರು ರೂಪಾಯಿ ಸಾಲವನ್ನ ಪಡೆದು ಕುಟುಂಬ ಸಮೇತ ದೆಹಲಿಗೆ ಬರೋಕೆ krishna yadav ನಿರ್ಧಾರ ಮಾಡಿದ್ರು. ದೆಹಲಿಗೆ ಬಂದು ಜಮೀನು ಒಂದನ್ನ ಬಾಡಿಗೆ ಪಡೆದು ಅದರಲ್ಲಿ ತರಕಾರಿ ಬೆಳೆಯೋಕೆ ಪ್ರಾರಂಭ ಮಾಡಿದ್ರು. ಹೀಗೆ ತರಕಾರಿಯನ್ನ ಬೆಳೆದು krishna yadav ಅವರು ಅವುಗಳಿಂದಲೇ ಉಪ್ಪಿನಕಾಯಿ ಮಾಡೋಕೆ ಪ್ರಾರಂಭ ಮಾಡಿದ್ರು. ಈ ಕೆಲಸಕ್ಕೆ ಮತ್ತೆ ಸ್ನೇಹಿತರ ಬಳಿ ಮೂರು ಸಾವಿರ ಸಾಲವನ್ನ ಪಡೆದು ಹೂಡಿಕೆ ಮಾಡಿದ್ರು. ತಮ್ಮದೇ ಹೊಲದಲ್ಲಿ ಬೆಳೆದಿದ್ದಂತಹ ಮೆಣಸಿನಕಾಯಿ ಹಾಗೂ ಕ್ರ್ಯಾನ್ಬೆರಿಯಿಂದ ಉಪ್ಪಿನಕಾಯಿ ತಯಾರಿಸಿದ್ರು. ಮೊದಲ ಬಾರಿ ಅವರು ಸುಮಾರು ನೂರು ಕೆಜಿ ಕ್ರ್ಯಾನ್ಬೆರಿ ಉಪ್ಪಿನಕಾಯಿ ಮಾಡಿದ್ರು. ಹಾಗೆ ಐದು ಕೆಜಿಯಷ್ಟು ಮೆಣಸಿನಕಾಯಿ ಉಪ್ಪಿನಕಾಯಿ ಕೂಡ ತಯಾರು ಮಾಡಿದ್ರು. ಮೂರು ಸಾವಿರ ಬಂಡವಾಳದಲ್ಲಿ ಮೊದಲ ಬಾರಿ ಅವರಿಗೆ ಐದು ಸಾವಿರ ರೂಪಾಯಿ ಲಾಭ ಬಂತು. ಇಷ್ಟಾಗಿದ್ದೇ ತಡ krishna yadav ತನ್ನ ವ್ಯಾಪಾರವನ್ನ ಮುಂದುವರಿಸಿದ್ರು. ತಾವೇ ಬೀದಿ ಬೀದಿ ಸುತ್ತಿ ಉಪ್ಪಿನಕಾಯಿ ಮಾರಾಟ ಮಾಡೋಕೆ ಮುಂದಾದ್ರು. ಸ್ವಲ್ಪ ಸ್ವಲ್ಪ ಬಿಸ್ನೆಸ್ ಕೈ ಹಿಡಿದ್ಮೇಲೆ shri krishna pickles ಎನ್ನುವಂತಹ ಹೆಸರಿನ ಕಂಪನಿಯೊಂದನ್ನ ಶುರು ಮಾಡಿದ್ರು. ಮಾವಿನಕಾಯಿ, ನಿಂಬೆ ಸೇರಿ ಹಲವು ಬಗೆಯ ಉಪ್ಪಿನಕಾಯಿಯನ್ನ ಶುರು ಮಾಡಿದ್ರು. ಕೆಲವೇ ವರ್ಷಗಳಲ್ಲಿ ಇವರ ಬಿಸ್ನೆಸ್ ಐದು ಕೋಟಿಗೂ ಅಧಿಕವಾಗಿತ್ತು. ಅಷ್ಟೇನೂ ವಿದ್ಯಾವಂತೆ ಅಲ್ಲದ krishna yadav ಚಿಕ್ಕ ರೂಮ್ ಒಂದರಲ್ಲಿ ವ್ಯವಹಾರವನ್ನ ಶುರು ಮಾಡಿದ್ರು. ಆದ್ರೆ ಈಗ ಅದು ನಾಲ್ಕು ದೊಡ್ಡ ಕಂಪನಿಗಳಿಗೆ ವಿಸ್ತರಿಸಿದೆ. ಇಂತಹ krishna yadav ಪರಿಶ್ರಮ ಪರಿಗಣಿಸಿದಂತಹ ಭಾರತ ಸರ್ಕಾರ ಎರಡ್ ಸಾವಿರದ ಹದಿನೈದರಲ್ಲಿ ಅವರಿಗೆ ನಾರಿ ಶಕ್ತಿ ಸನ್ಮಾನ್ಗೂ ಆಯ್ಕೆ ಮಾಡಿ ಗೌರವಿಸಿದೆ. ಈಗ ಕೃಷ್ಣ ದೆಹಲಿಯಲ್ಲಿ ದೊಡ್ಡ ಬಿಸ್ನೆಸ್ ವುಮೆನ್ ಆಗಿದ್ದಾರೆ. ಬಾಟಲಿಯಲ್ಲಿ ಉಪ್ಪಿನಕಾಯಿ ತುಂಬಿಕೊಂಡು ರೋಡ್ ರೋಡ್ನಲ್ಲಿ ಮಾರ್ತಿದ್ದಂತಹ ಕೃಷ್ಣ ಇವತ್ತು ನಾಲ್ಕು ದೊಡ್ಡ ಕಂಪನಿಯನ್ನ ಇಟ್ಟಿದ್ದಾರೆ. shri krishna pickles ಈಗ ದೆಹಲಿಯಲ್ಲಿ ಸಖತ್ ಫೇಮಸ್. ನೂರಾರು ಜನ ಕೃಷ್ಣ ಅವರ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಕೃಷ್ಣ ಅವರು ಈಗಲೂ ತಾವೇ ಮುಂದೆ ನಿಂತು ಫ್ಯಾಕ್ಟರಿಯಲ್ಲಿ ಉಪ್ಪಿನಕಾಯಿ ತಯಾರಿಸ್ತಾರೆ. ನಾರಿ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಅನ್ನುವುದಕ್ಕೆ krishna yadav ಅವರೇ ಸಾಕ್ಷಿ.